Hello everyone, welcome back to my YouTube channel. ಇವತ್ತು ನಾವು ಉತ್ತರ ಕರ್ನಾಟಕ ಶೈಲಿಯ ಫೇಮಸ್ ಆದಂತಹ ಬದನೆಕಾಯಿ ಎಣ್ಣೆಗಾಯಿ ಮಾಡುವ ವಿಧಾನವನ್ನು ತೋರಿಸಿಕೊಡ್ತೀನಿ, ಬನ್ನಿ. ಬದನೆಕಾಯಿ ಎಣ್ಣೆಗಾಯಿಯನ್ನು ಒಬ್ಬೊಬ್ಬರು ಒಂದು ರೀತಿ ಮಾಡ್ತಾರೆ. ನಾನಿವತ್ತು ಬಹಳ ಸುಲಭವಾದಂಥ ಹಾಗೆ ಕಡಿಮೆ ರೀತಿಯಲ್ಲಿ ಮಾಡುವಂತಹ ವಿಧಾನವನ್ನು ತೋರಿಸಿಕೊಡ್ತೀನಿ. ಮೊದಲಿಗೆ ಕಡಲೆ ಬೀಜವನ್ನು ಚೆನ್ನಾಗಿ ಹುರಿದುಕೊಳ್ಳಿ. ಜಾಸ್ತಿ ಕಪ್ಪಾಗುವವರೆಗೆ ಹುರ್ಕೊಳ್ಬೇಡಿ, ಇಲ್ಲದೋದರೆ ಅಡುಗೆಲ್ಲ ಕಹಿಯಾಗುತ್ತೆ. ಕಡಲೆ ಬೀಜ ತಣ್ಣಗಾದ ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಕರಿಬೇವು ಹಾಕ್ಕೊಂಡು ರುಬ್ಬಿಕೊಳ್ಳಿ. ಪುಡಿ ಮಾಡಿದ ನಂತರ ಅದಕ್ಕೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಗರಂ ಮಸಾಲೆ, ಹಾಗೆಯೇ ಇವಾಗ ಒಂದು ಸ್ಪೂನು ಮೆಣಸಿನ ಹುಡಿ ಹಾಕ್ಕೊಳ್ಳಿ, ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಅದಾದಮೇಲೆ ಉಪ್ಪು, ಹಾಗೆಯೇ ನಾನು ಮೊದಲೇ ಹುಣಸೆ ಬೀಜಿನ ರಸವನ್ನು ನೆನೆಸಿಟ್ಟಿದ್ದೆ, ಅದರ ರಸವನ್ನು ಒಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಕೈಯಿಂದ ಕಲಿಸ್ಕೊಳ್ಬೇಕು. ಇದಾದಮೇಲೆ ಮಿಕ್ಸ್ ನೀರನ್ನು ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಕಲಸಿ ಆದ ನಂತರ ಬದನೆಕಾಯನ್ನು ನಾಲ್ಕು ಭಾಗ ಮಾಡಿ ಹೀಗೆ ಕೈಯಿಂದ ಅದರೊಳಗೆ ತುಂಬಬೇಕು. ಎಲ್ಲದಕ್ಕೆ ತುಂಬ್ಕೊಂಡು ಬನ್ನಿ. ಜಾಸ್ತಿ ಬದನೆಕಾಯನ್ನು ಹೋಳು ಹೋಳು ಮಾಡಬೇಡಿ, ಅದರ ಒಳಗೆ ಮಸಾಲೆ ಹೀರ್ಕೊಂಡು ಕುತ್ಕೊಳ್ಬೇಕು. ಕೈ ಯೂಸ್ ಮಾಡೋರು ಕೈ ಯೂಸ್ ಮಾಡಿ, ಸ್ಪೂನ್ ಯೂಸ್ ಮಾಡೋರು ಸ್ಪೂನಿಂದ ತುಂಬೋದು. ಆದರೆ ಕೈಯಿಂದ ಆದರೆ ಚೆನ್ನಾಗಿ ಕುತ್ಕೊಳ್ಳುತ್ತೆ ಅಂತ ಅಷ್ಟೇ. ಇದಾದ ನಂತರ ಒಂದು ಕಡಾಯಿ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದು ಬಿಸಿಯಾದ ನಂತರ ಸಾಸಿವೆ, ಜೀರಿಗೆ, ಹಾಗೆಯೇ ಕರಿಬೇವು ಹಾಕ್ಕೊಂಡು ಕಾಯಿಸ್ಲಿಕ್ಕಿಟ್ಟೆ. ಇದಾದಮೇಲೆ ಚೆನ್ನಾಗಿ ಕಾದ್ಮೇಲೆ ಈರುಳ್ಳಿ, ಒಂದು ಎರಡು ಈರುಳ್ಳಿ ಸಾಕು, ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಅದು ಕಂದು ಬಣ್ಣಕ್ಕೆ ಬರುವವರೆಗೆ ಫ್ರೈ ಮಾಡಿಕೊಳ್ಳಿ. ಅದಾದ ಎರಡು ಟೊಮೊಟೊವನ್ನು ಕಟ್ ಮಾಡಿದಂಥ ಟೊಮೊಟೊವನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಅದಾದ ನಂತರ ಇದಕ್ಕೆ ಒಂದು ಎರಡು ಸ್ಪೂನು ಮೆಣಸಿನ ಹುಡಿ, ಅರಿಶಿಣ, ಗರಂ ಮಸಾಲೆ ಪುನಃ ಹಾಕ್ಕೊಳ್ಬೇಕು. ಆಗ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ವಲ್ಲ, ಈಗ ಇದಕ್ಕೂ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬೇಕು. ಖಾರ ತಿನ್ ತಿನ್ನೋರಿದ್ದರೆ ಖಾರ ನೋಡಿ ಹಾಕ್ಕೊಳ್ಳಿ, ನಾವು ಸ್ವಲ್ಪನೇ ತಿನ್ನೋದ್ರಿಂದ ಸ್ವಲ್ಪ ಹಾಕ್ಕೊಳ್ತೇವೆ. ಇದನ್ನು ಸುಮಾರು ಐದರಿಂದ ಆರು ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಲಿಡ್ ಕ್ಲೋಸ್ ಮಾಡಿಡಿ.
ಇವಾಗ ಬೆಂದಿರುತ್ತೆ. ಇದು ಹೇಗೆ ಬೆಂದಿರುತ್ತೆ ಅಂತ ಗೊತ್ತಾದರೆ, ಎಣ್ಣೆ ಗೊತ್ತಾಗಬೇಕಂದ್ರೆ ಎಣ್ಣೆ ಎಲ್ಲ ಮೇಲೆ ಬಿಟ್ಕೊಂಡಿರುತ್ತೆ. ಚೆನ್ನಾಗಿ ಎಣ್ಣೆ ಎಲ್ಲ ಮೇಲೆ ಚೆನ್ನಾಗಿ ಬಿಟ್ಕೊಂಡಿದ್ರೆ ಇದು ಬೆಂದಿದೆ ಅಂತ ಅರ್ಥ. ನಾನು ಆಗಲೇ ಮಿಕ್ಸಿ ಮಾಡಿದ್ವಲ್ಲ, ಅದೇ ನೀರನ್ನು ಮಿಕ್ಸಿಯನ್ನು ತೊಳ್ಕೊಂಡು ಅದೇ ನೀರನ್ನು ಯೂಸ್ ಮಾಡ್ತಾಯಿದ್ದೀನಿ. ಜಾಸ್ತಿ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ. ಆದ ನಂತರ ಆಗಲೇ ಮಸಾಲೆ ತುಂಬಿಟ್ಟು ರೆಡಿ ಮಾಡ್ಕೊಂಡಿದ್ದಂಥ ಬದನೆಕಾಯನ್ನು ಕಡಾಯಿಯೊಳಗೆ ಹಾಕಿ ಚೆನ್ನಾಗಿ ಸ್ವಲ್ಪ ಸೌಟಾಡಿಸಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಮೂರಿಂದ ನಾಲ್ಕು ನಿಮಿಷ ಬೇಯಕ್ಕೆ ಬಿಡಿ. ಅದಾದ ನಂತರ ಬೆಂದಿರುತ್ತೆ. ನೋಡಿದ್ರಲ್ಲ, ಟೇಸ್ಟಿಯಾಗಿ ಸಿಂಪಲಾಗಿ ಎಣ್ಣೆಗಾಯಿ ಬದನೆಕಾಯಿಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ. ಈ Badanekayi ennegayi ರೊಟ್ಟಿಗಂತೂ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಹಾಗೆ ರೊಟ್ಟಿಗೆ ಮಾತ್ರ ಅಲ್ಲ, ಚಪಾತಿ ಒಟ್ಟಿಗೂ ಸಹ ತಿನ್ಬೋದು. ಅನ್ನಕ್ಕೆ ಸೈಡ್ ಡಿಶ್ ಆಗಿ ಅನ್ನೋದನ್ನು ನೆಂಚ್ಕೊಂಡು ತಿನ್ಬೋದು.